Hi hello ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. HSR Dazzling YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಡಿಯೋದ ಸ್ಪೆಷಾಲಿಟಿ ಏನು ಅಂತ ಅಂದರೆ, ನಾವು ರೀಸೆಂಟ್ಲಿ ತಿರುಪತಿಗೆ ಹೋಗಿದ್ವಿ. ಅಲ್ಲಿ ನಮಗೆ ಯಾವ ಕಡೆ ಹೋಗಬೇಕು, ಏನು ಮಾಡಬೇಕು ಅಂತ ಅರ್ಥನೇ ಆಗಲಿಲ್ಲ. ಸೊ ನಿಮಗೂ ಇದೇ ಥರ ಆಗಬಾರ್ದು ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಹೆಲೋ ಗಾಯ್ಸ್, ನಮ್ಮ ಟ್ರೈನು ನೈಟ್ ಇರೋದ್ರಿಂದ ನಾವು ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಆಗಲೇ ಟ್ರೈನ್ ಬಂದೇ ಬಿಡ್ತು. 1 ಅವರ್ ಲೇಟ್ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ಮಾರ್ನಿಂಗ್ ನಾವು ತಿರುಪತಿಗೆ ರೀಚ್ ಆಗಿದ್ವಿ. ನೋಡಿ, ಇದು ತಿರುಪತಿಯ ರೈಲ್ವೆ ಸ್ಟೇಷನ್. ಹತ್ರದಲ್ಲಿ ತುಂಬ ಲಾಜಸ್ಗಳಿದ್ವು ಆ್ಯಂಡ್ ವಿಷ್ಣು ಭವನ್ ಕೂಡ ಇತ್ತು. ಸೊ ಇದು ನೋಡಿ, ಅಲ್ಲೇ ಇರುವಂತಹ ಶ್ರೀವಾರಿ ಪುಷ್ಕರಣಿ. ಇದೆಲ್ಲ ಸಡನ್ ಪ್ಲ್ಯಾನ್ ಆಗಿರೋದ್ರಿಂದ ನಮ್ಮ ಹತ್ರ ಯಾವುದೇ ದರ್ಶನ ಟಿಕೆಟು ಏನೂ ಇರಲಿಲ್ಲ. ದರ್ಶನ ಟಿಕೆಟು ವಿಷ್ಣು ಭವನಲ್ಲಿ ನೈಟ್ ಟೈಮಲ್ಲಿ ಓಪನ್ ಆಗುತ್ತೆ ಅಂತ ಗೊತ್ತಾಯಿತು. ಸೊ ನೈಟ್ವರೆಗೂ ಏನು ಮಾಡೋದು ಅಂತೇಳಿ ನಾವು ಫ್ರೆಶ್ ಅಪ್ ಆಗಿ ಹತ್ರದಲ್ಲೇ ಇರುವಂಥ ಗೋವಿಂದರಾಜ್ ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಹಾಗೆ ನಮಗೆ ಆಫ್ಟರ್ನೂನ್ ಬಸ್ ಟಿಕೆಟ್ ಸಿಕ್ಕಿತ್ತು ಕೆಳಗಡೆ ತಿರುಪತಿಯಲ್ಲಿರುವಂತಹ ಎಲ್ಲ ಪ್ಲೇಸಸ್ನ ವಿಸಿಟ್ ಮಾಡೋಕ್ಕೆ. ಸೊ ಇದೇ ಬಸ್ಸು ನೋಡ್ರಿ, ಇದರಲ್ಲೇ ನಾವು ಹೋಗಿ ಒಂದು 5 ಟೆಂಪಲ್ಸ್ನ ವಿಸಿಟ್ ಮಾಡಿದ್ವಿ. ಕೆಲವೊಂದು ಕಡೆ ಕ್ಯಾಮ್ರಾ ಅಲೋ ಇರಲಿಲ್ಲ. ಸೊ ಕ್ಯಾಮ್ರಾ ಅಲೋ ಇದ್ದ ಕಡೆ ನಾನು ಕ್ಯಾಮ್ರಾ ತೊಗೊಂಡೋಗಿ ಎಷ್ಟಾಗುತ್ತೋ ಅಷ್ಟು ಶೂಟ್ ಮಾಡಿದ್ದೇನೆ. ನಿಮಗೆ ತೋರಿಸ್ತಿರುವಂಥ ಫಸ್ಟ್ ಟೆಂಪಲ್ ಯಾವುದು ಅಂದರೆ ಶ್ರೀ ಕಪಿಲ ತೀರ್ಥಂ. ನೋಡಿ, ಇದು ಎಂಟ್ರೆನ್ಸು. ಒಳಗಡೆ ಹೋದರೆ ಕಂಪ್ಲೀಟಾಗಿ ಗ್ರೀನರಿ ಇದೆ, ಹಿಂದೆ ಬೆಟ್ಟಗಳು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಪ್ಲೇಸ್ಗೆ ಕಪಿಲ ತೀರ್ಥಂ ಅಂತ ಹೆಸರು ಬರೋಕ್ಕೆ ಮುಖ್ಯ ಕಾರಣ ಏನು ಅಂತಂದರೆ, ಇಲ್ಲಿ ಶಿವನ ವಿಗ್ರಹವನ್ನು ಕಪಿಲ ಮುನಿಯವರು ಸ್ಥಾಪಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ದರಿಂದ ಶಿವನನ್ನು ಕಪಿಲೇಶ್ವರ ಎಂದು ಇಲ್ಲಿ ಕರೆಯಲಾಗಿದೆ. ಹಾಗೆ ನಾವು ಒಳಗಡೆ ಹೋದ್ವಿ. ಎಂಟ್ರಿ ಆಗಿದ ತಕ್ಷಣ ಇಲ್ಲೊಂದು ಆಂಜನೇಯನ ದೇವಸ್ಥಾನ ಇತ್ತು. ಅದರಲ್ಲಿ ಕ್ಯಾಮ್ರಾ ಅಲೋ ಇರಲಿಲ್ಲ. ಸೊ ಹೊರಗಿಂದನೇ ಶೂಟ್ ಮಾಡಿ ನಾನು ಆಫ್ ಮಾಡಿದೆ. ಆ್ಯಂಡ್ ಹಾಗೆ ಮುಂದಕ್ಕೆ ಹೋಗ್ತಾ 12 ಜ್ಯೋತಿರ್ಲಿಂಗಗಳ ಚಿತ್ರ ಬಿಡಿಸಿದ್ರು. ಅಲ್ಲಿಂದ ಹಾಗೆ ಮುಂದೆ ಹೋದಾಗ ಒಂದು ದೇವಸ್ಥಾನ ಬರುತ್ತೆ. ಆ ದೇವಸ್ಥಾನದ ಪಕ್ಕದಲ್ಲಿ ಕಪಿಲ ತೀರ್ಥಂ ಇದೆ. ನೋಡಿ, ಅಲ್ಲಿ ಲೈಟಾಗಿ ಕಾಣಿಸುತ್ತೆ ಶಿವನ ವಿಗ್ರಹ ಅದು. ಅಲ್ಲಿಂದ ನೀರು ತೀರ್ಥದ ರೂಪದಲ್ಲಿ ಕೆಳಗೆ ಬರ್ತಾ ಇದೆ. ನೋಡಿ, ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ನನ್ನ ಕ್ಯಾಮ್ರಾಯಿಂದ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ.
ಆ ನೀರೆಲ್ಲ ಬಂದು ಆ ತೊಟ್ಟಿಯಲ್ಲಿ ನೀರು ಸಂಗ್ರಹ ಆಗ್ಬೇಕಂತೇಳಿ ಆ ಥರ ನಿರ್ಮಾಣ ಮಾಡ್ತಿದ್ದಾರೆ ನೋಡಿ. ಇನ್ನೂ ಕೆಲಸ ನಡೀತಾ ಇದೆ. ಆ್ಯಂಡ್ ಇಲ್ಲಿ ಬಂದಾಗ ನಮಗೆ ಶಿವನ ದರ್ಶನ ಆಗಲಿಲ್ಲ, because ನಮಗೆ ಲೇಟ್ ಆಗಿಬಿಟ್ಟಿತ್ತು ಅಲ್ಲೇ. ನಾವು ಹೊರಗಡೆ ಬರುವಾಗ ಈ ಮರನ ನೋಡಿದ್ವಿ, ನಾಗಲಿಂಗ ಪುಷ್ಪ ಮರ ಅಂತಾರೆ. ಇದಕ್ಕೆಲ್ಲ ರುದ್ರಾಕ್ಷಿಗಳನ್ನ ಹಾಕಿದ್ರು. ಆ್ಯಂಡ್ ಕೆಳಗಡೆ ಎಲ್ಲ ಹೂವನ್ನ ಬಿದ್ದಿತ್ತು ನೋಡಿ. ಹೂ ಎಷ್ಟು ಚೆನ್ನಾಗಿದೆ ಅಂತ. ನಾಗಲಿಂಗ ಪುಷ್ಪ ಇದು ಸೇಮ್ ನಾಗರಹಾವಿರುತ್ತಲ್ಲ ಅದ್ರ ಎಡೆ ಥರನೇ ಇದೆ. ಆ್ಯಂಡ್ ಅಲ್ಲಿಂದ ನಾವು ನೆಕ್ಸ್ಟ್ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಇದೇ ಬಸ್ಸು ನೋಡಿ. ನಮ್ಮ ನೆಕ್ಸ್ಟ್ ಪ್ಲೇಸ್ ಬಂದ್ಬಿಟ್ಟು ಶ್ರೀ ಅಗಸ್ತ್ಯೇಶ್ವರ ಸ್ವಾಮಿಯವರ ದೇವಸ್ಥಾನ. ಇದರಲ್ಲಿ ಇದು ನೋಡಿ, ಅಲ್ಲಿ ವೆಂಕಟೇಶ್ವರ ಸ್ವಾಮಿಯವರ ಪಾದ, ಆ ಗುಡಿ ಎಷ್ಟಿದೆಯಲ್ಲ ಅಷ್ಟು ಅವರ ಪಾದ ಇದೆಯಂತೆ ಒಳಗಡೆ. ಅಲ್ಲೆಲ್ಲ ನೀರು ತುಂಬಿರೋದ್ರಿಂದ ನಮಗೆ ಹೋಗೋಕ್ಕಾಗಿರಲಿಲ್ಲ. ಸೊ ಇದು ನಮ್ಮ next temple, Vakulamatha temple. Vakulamatha ಅಂತ ಹೆಸರು ಯಾಕೆ ಬಂತು ಅಂದರೆ, ವೇಕುಲಮಾತ ಅನ್ನುವರು ವೆಂಕಟೇಶ್ವರ ಸ್ವಾಮಿಯವರ ತಾಯಿ. ನಾವು ತಿರುಮಲ ಅಲ್ಲಿರುವಂತಹ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ಮೊದಲು ವೇಕುಲಮಾತ ಟೆಂಪಲ್ಗೆ ಬಂದು ಹೋಗಬೇಕು ಅಂತೇಳಿ ಹೇಳಲಾಗ್ತಿದೆ. ನೋಡಿ, ಇಲ್ಲಿ ಮೇಲೋಗಿ ನೋಡಿದ ತಕ್ಷಣ ವ್ಯೂ ಮಾತ್ರ ಸಖತ್ತಾಗಿತ್ತು. ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ. ಈ ದೇವಸ್ಥಾನದಲ್ಲಿ ಇರುವಂತಹ ತಾಯಿಯ ಮುಖ ನಮ್ಮ ಶ್ರೀನಿವಾಸ ದೇವಸ್ಥಾನಕ್ಕೆ ಹೋಗುವ ಮೆಟ್ಲುಗಳಿದೆಯಲ್ಲ ಆ ಕಡೆಗೆ ಮುಖ ಮಾಡಿದೆ ಅಂತ ಹೇಳಲಾಗಿದೆ. ಹಾಗೆ ಅವತ್ತಿನ ಜರ್ನಿನ ಕಂಪ್ಲೀಟ್ ಮಾಡಿ ನಾವು ಟಿಕೆಟ್ ತೊಗೊಳಕ್ಕೆ ಹೋದಾಗ ನಮಗೆ 3 ಗಂಟೆಗೆ ಟಿಕೆಟ್ ಸಿಕ್ಕಿತ್ತು. ಹಾಗಾಗಿ ನಮ್ಮ ಸ್ಟೆಪ್ಸ್ ಹತ್ತೋ ಪ್ಲ್ಯಾನ್ ಅಲ್ಲಿಗೆ ಫ್ಲಾಪ್ ಆಗಿತ್ತು. ಸೊ ನಾವು ಇನ್ನೇನು ಮಾಡೋಕ್ಕಾಗುತ್ತೆ ಅಂತೇಳಿ ದರ್ಶನಕ್ಕೆ ಹೋದ್ವಿ. ಹಾಗೆ ಬೆಟ್ಟದ ಮೇಲೆ TTD ಅವ್ರ ಕಡೆಯಿಂದ ಎಲ್ಲ ಸೌಲಭ್ಯಗಳು ಫ್ರೀ ಆಗಿದ್ವು. ದೇವಸ್ಥಾನದ ಒಳಗಡೆ ಫೋನ್ ಅಲೋ ಇರಲಿಲ್ಲ. ಸೊ ನಮ್ಮ ದರ್ಶನ 1.5 ಅವರಲ್ಲಿ ಫಿನಿಶ್ ಆಗಿತ್ತು. ತುಂಬ ಚೆನ್ನಾಗಾಯಿತು ದರ್ಶನ. ತಿರುಮಲ ಸ್ವಾಮಿಯನ್ನು ನೋಡಿ ತುಂಬ ಖುಷಿ ಆಯಿತು. TTD ಅಂದರೆ ತಿರುಮಲ ತಿರುಪತಿ ದೇವಸ್ಥಾನ ಅಂತ ಹೇಳಿ ಅವ್ರ ಕಡೆಯಿಂದ ಮೇಲೆ ಎಲ್ಲನೂ ಫ್ರೀ ಇದೆ. ಹಾಗೆ ಲಾಕರ್ನು ಕೊಡ್ತಾರೆ. ಸೊ ನಾವು ತಿರುಪತಿಯಿಂದ ತಿರುಮಲಗೆ ಬರೋಕ್ಕೆ ಬಸ್ಸಲ್ಲಿ ಬಂದ್ವಿ. ಅಲ್ಲಿ ಪರ್ ಪರ್ಸನ್ 90 ರುಪೀಸ್ ಚಾರ್ಜ್ ಮಾಡಿದರು. ಅಲ್ಲಿಂದ ನೆಕ್ಸ್ಟ್ ಬೇರೆ ಬಸ್ಗೆ ಹೋಗಬೇಕಾಗುತ್ತೆ, ಅವ್ರು ಇಲ್ಲಾಂದರೆ ಜೀಪ್ಗೆ ಹೋಗ್ಬೋದು. ಸೊ ಇಲ್ಲಿ ನಮ್ಮ ಶ್ರೀನಿವಾಸ ಅವರು ವಾಸಿಸ್ತಿರುವಂಥ ಸ್ಥಳ ಏನಿದೆ ಗರ್ಭಗುಡಿ, ಅದನ್ನು ಆನಂದ ನಿಲಯಂ ಅಂತ ಕರೀತಾರೆ. ವೆಂಕಟೇಶ್ವರ ಸ್ವಾಮಿ ದರ್ಶನ ಪಡೆಯೋಕ್ಕಿಂತ ಮೊದಲು ನೀವು ಮಾಡಬೇಕಾಗಿರೋದೇನು ಅಂದರೆ, ನಾನು ನಿಮಗೆ ಮೊದಲೇ ಹೇಳಿದಾಗೆ ವೇಕುಲ ಮಾತಾ ಟೆಂಪಲ್ ಹಾಗೆ ವರಾಹ ಸ್ವಾಮಿ ಅವರ ದರ್ಶನ ಪಡಿಬೇಕು ಅಂತ ನಮ್ಮ ಶ್ರೀನಿವಾಸ ಸ್ವಾಮಿ ಅವರು ಹೇಳಿದ್ದಾರೆ.
ನಮ್ಮ ದರ್ಶನ ಬೇಗ ಆಗಿರೋದ್ರಿಂದ ಸ್ವಲ್ಪ ಹೊತ್ತು ಅಲ್ಲೇ ಕುಂತ್ಕೊಂಡ್ವಿ ನಾವು. ಅಲ್ಲಿಂದ ನಾವು ತಿರುಮಲಲ್ಲಿರುವಂತಹ ಪ್ಲೇಸಸ್ನ ವಿಸಿಟ್ ಮಾಡೋಣ ಅಂಥೇಳಿ 200 ರುಪೀಸ್ನ ಕೊಟ್ಟು ಒಂದು ಜೀಪ್ನ ಬುಕ್ ಮಾಡಿಕೊಂಡು ಹೋದ್ವಿ. ಹೋಗ್ತಾ ಹೋಗ್ತಾ ನೋಡಿದರೆ ಕಾಡಲ್ಲಿ ತುಂಬ ದೊಡ್ಡ ದೊಡ್ಡ ಮರಗಳು, ಗ್ರೀನರಿ ತುಂಬ ಚೆನ್ನಾಗಿತ್ತು. ಅಲ್ಲಿಂದ ನಾವು ಫಸ್ಟ್ ಪ್ಲೇಸ್ಗೆ ಹೋಗಿರೋದು ಎಲ್ಲಿ ಅಂತಂದರೆ ಶ್ರೀವಾರಿ ಪಾದಾಲು. ಶ್ರೀ ವೆಂಕಟೇಶ್ವರ ಸ್ವಾಮಿಯವರು ವೈಕುಂಠದಿಂದ ಇಳಿದು ಬಂದಾಗ ಮೊದಲು ಪಾದಸ್ಪರ್ಶ ಮಾಡಿರೋ ಸ್ಥಳ ಅಂತ ಪ್ರಸಿದ್ಧಿಯಾಗಿದೆ. ಇಲ್ಲಿ ಭಕ್ತಾದಿಗಳು ಕೆಲವು ಕಲ್ಲುಗಳನ್ನ ಒಂದ್ರ ಮೇಲೆ ಒಂದು ಜೋಡಿಸಿದ್ದಾರೆ. ಯಾಕಂತ ಹೇಳಿದರೆ ಅವರು ಮನೆ ಕಟ್ಟೋದೇನಾದರೂ ಆಸೆ ಇದ್ದರೆ ಪೂರ್ಣ ಆಗಲಿ ಅಂತ ಅವರ ಒಂದು ನಂಬಿಕೆ. ಹಾಗೆ ಗಿಡಗಳಿಗೆ ತೊಟ್ಲಿನೂ ಕೂಡ ಕಟ್ಟಿದ್ದಾರೆ. ಇಲ್ಲಿಂದ ನಾವು ನೆಕ್ಸ್ಟ್ ಹೋಗಿರೋ ಪ್ಲೇಸ್ ಏನಂತಂದರೆ ಶಿಲಾತೋರಣಂ. ನೆಕ್ಸ್ಟ್ ಪ್ಲೇಸ್ ಬಂದ್ಬಿಟ್ಟು ಚಕ್ರತೀರ್ಥಂ ಅಂತೇಳಿ. ಚಕ್ರತೀರ್ಥಂ ಅಂತ ಹೆಸರು ಬರಲು ಕಾರಣ ಏನು ಅಂತಂದರೆ ಪದ್ಮನಾಭ ಎಂಬ ಋಷಿಗಳು ಇಲ್ಲಿ 12 ವರ್ಷಗಳ ಕಾಲ ತಪಸ್ಸು ಮಾಡಿದ್ರಂತೆ. ಆಗ ರಾಕ್ಷಸನೊಬ್ಬ ಅವರನ್ನು ತಿನ್ನಲು ಬಂದಾಗ ಋಷಿಗಳು ವಿಷ್ಣುವನ್ನು ನೆನೆದ್ರಂತೆ. ಆಗ ವಿಷ್ಣು ಅವರು ಅವರ ಚಕ್ರವನ್ನು ಆ ರಾಕ್ಷಸನ ಸಂಹಾರಕ್ಕಾಗಿ ಚಕ್ರವನ್ನು ಕಳಿಸಿದ್ರು ಅಂತ ಪ್ರಸಿದ್ಧಿಯಾಗಿದೆ. ಅಲ್ಲಿಂದ ನೆಕ್ಸ್ಟ್ ಹೋಗಿರೋ ಪ್ಲೇಸು ಯಾವುದು ಅಂತ ಹೇಳಿದರೆ ಪಾಪ ವಿನಾಶನಂ. ಪಾಪ ವಿನಾಶನಂ ಅಂದರೆ ಪಾಪಗಳ ನಾಶ. ಇಲ್ಲಿ ಭಕ್ತಾದಿಗಳು ಆ ನೀರಿನಿಂದ ಅವರು ಮಾಡಿರುವಂತಹ ಪಾಪಗಳನ್ನು ಕಳೆದುಕೊಳ್ತಾರೆ ಅಂತ ಒಂದು ನಂಬಿಕೆ. ಸೊ ಇಷ್ಟು ನಮ್ಮ ಜರ್ನಿ. ನಮ್ಮ ಟ್ರೈನ್ ಲೇಟ್ ಆಗಿರೋದ್ರಿಂದ ನಾವು ಸ್ವಲ್ಪ ಶಾಪಿಂಗ್ ಹೋಗೋಣ ಅಂತ ಹೊರಟಿದ್ವಿ. ಸೊ ಫೈನಲಿ ಝುಡಿಯೋಗೆ ಬಂದ್ವಿ. ಆ್ಯಂಡ್ ಅಲ್ಲಿ ಸ್ವಲ್ಪ ಇಷ್ಟ ಆಗಿರುವಂಥ ಟೀ ಶರ್ಟ್, ಜೀನ್ಸ್ ತೊಗೊಂಡ್ವಿ. ಹಾಗೆ ಸ್ವಲ್ಪ ತಿನ್ಕೊಂಡು ಹಾಗೆ ಸ್ವಲ್ಪ ಟೈಮ್ ಪಾಸ್ ಮಾಡ್ತಾ ಇದ್ವಿ. ಅದಾದಮೇಲೆ ಸ್ವಲ್ಪ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಮತ್ತೆ ರಿಟರ್ನ್ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಫೈನಲಿ ಮನೆಗೆ ರೀಚ್ ಆಗಿ ಪೂಜೆ ಎಲ್ಲ ಮಾಡಿದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನಾನು ಆದಷ್ಟು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much guys, keep supporting. Tata, bye bye, take care.